ಆಗುತ್ತೆ. ನಿಮ್ಮ ವೇಕ್ ನಿಮ್ಮ ಕೇಸು ಸ್ಟ್ರಾಂಗ್ ಆಗಬೇಕು ಅಂದರೆ ಎಲ್ಲಿ ಹೇಳಬೇಕು ಅಲ್ಲಿ ಹೇಳಬೇಕು. ಇದನ್ನೆಲ್ಲ ಸರಿ ಮಾಡ್ಕೊಂಡು ಹೆಂಗೆ ಹೋಗಬೇಕು? ಯಾರು ಅಧಿಕಾರದಲ್ಲಿರ್ತಾರೆ ಅವ್ರು ಹೋಗ್ಬೇಕು ಮುಂದಕ್ಕೆ. ಅಧಿಕಾರದಲ್ಲಿರೋರು ಎಲ್ಲರನ್ನೂ ಕೂಡ ಸಮಾಲೋಚಿಸ್ಕೊಂಡು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡು ಹೋದರೆ ಅವ್ರ ಕೆಲಸ ಮತ್ತಷ್ಟು ಸುಲಭ ಆಗ್ತದೆ, ಸುಗಮ ಆಗ್ತದೆ.
ಸರ್, ಪೇಜಾವರ ಶ್ರೀಗಳು ಸಂವಿಧಾನದ ಬಗ್ಗೆ
ಇದು ರಾಜಕಾರಣದ ಸಾಮಾನ್ಯ ಜ್ಞಾನ ಇದು.
ಸರ್, ಈಗ ಏನು ಕಲಾಪ ಮುಂದೂಡ್ತಾ ಇದ್ದಾರೆ ಲೋಕಸಭೆಯ, ಇದು ನಡೀತಾ ಇದ್ರೆ ಸರಿ ಇದೆಯಾ?
ಹ್ಞೂ ಇದು ತಪ್ಪಲ್ವಾ?
ಉಡುಪಿ.
ನೂರ ನೂರು ಕೋಟಿಗೂ ಹೆಚ್ಚು ಜನ ನಮ್ಮನ್ನು ಆಯ್ಕೆ ಮಾಡಿ ಪಾರ್ಲಿಮೆಂಟಿಗೆ ಕಳಿಸಿ ಅವ್ರ ಕಷ್ಟ ಸುಖಗಳ ಬಗ್ಗೆ ನೀವು ಚರ್ಚೆ ಮಾಡಿ ಅಂತ ಕಳಿಸಿದ್ದಾರೆ. ನೀವು ಒಬ್ಬ ವ್ಯಕ್ತಿಯ ಒಂದು ಇದನ್ನಿಟ್ಕೊಂಡು ಒಂದು ಯಾವುದೋ ಖಾಸಗಿ ಕಂಪನಿಗೋಸ್ಕರ ನಾಲ್ಕು ದಿವಸಗಳು ಇಡೀ ಇವತ್ತು ಲೋಕಸಭೆ ರಾಜ್ಯಸಭೆ ಎರಡೂ ಇವತ್ತು ಇದನ್ನು ಬಲಿ ಕೊಟ್ಟಿದ್ದೀರಲ್ಲ, ನಾಲ್ಕು ದಿವಸದ ಸದನನ. ಇದು ನೀವು ಬಲಿ ಕೊಟ್ಟಿರೋದು ರಾಜ್ಯ ದೇಶದ ಜನರಿಗೆ ಅನ್ಯಾಯ ಮಾಡಿದ್ದೀರಿ. ಅಮೇರಿಕಾದಲ್ಲಿ ಕೇಸಾಗುತ್ತೆ, ಅಮೇರಿಕಾದಲ್ಲಿ ಕೇಸಾದರೆ ಅವ್ರು ತಪ್ಪಿತಸ್ಥರಾದರೆ ಅವ್ರಿಗೆ ಶಿಕ್ಷೆ ಕೊಡ್ತಾರೆ ಅವರು. ಅದಕ್ಕೆ how is government responsible? ಚರ್ಚೆ ಮಾಡಿ, ನೀವು ಏನು ಚರ್ಚೆ ಮಾಡಬೇಕು ಚರ್ಚೆ ಮಾಡಿ. ಚರ್ಚೆ ಮಾಡದಿರ ಬಹಿಷ್ಕಾರ ಮಾಡೋದು ನಿಮ್ಮ ಒಂದು ಜವಾಬ್ದಾರಿತನದಿಂದ ಇವತ್ತು ನುಣಿಚ್ಕೊಂಡಂಗೆ, ಓಡೋದಂಗೆ. ಜವಾಬ್ದಾರಿನ ನಿರ್ವಹಿಸದೆ ಓಡೋಗ್ತಾ ಇದ್ದೀರಿ ಜವಾಬ್ದಾರಿಯಿಂದ.
ಸರ್, ಮತ್ತೆ ಈ ಭಾಗಕ್ಕೆ
ಸರ್, ಹಾಸನದಲ್ಲಿ ಕಾಂಗ್ರೆಸ್ ಸಮಾವೇಶ ಮಾಡೋಕೆ ಹೊರಡ್ತಾ ಇದೆ. ಸೊ ಕೆಲವೊಂದು ಉಪಚುನಾವಣೆ ಬಳಿಕ ಮೂಡ ಕೇಸ್ ಆದ ನಂತರ.
ಸರ್ಕಾರ ಇದ್ದಾಗ ನಾವು ಕೂಡ ಅನೇಕ ಈ ರೀತಿಯ ಸಭೆಗಳು ಮಾಡಿದ್ದೀವಿ, ಲಕ್ಷಾಂತರ ಜನ ಸೇರಿಸಿದ್ದೀವಿ, ಸೇರಿದ್ದಾರೆ, ಸಾವಿರಾರು ಜನ ಸೇರಿದ್ದಾರೆ.
ಸ್ವಾಭಿಮಾನಿ ಸಮಾಜ.
ಫಲಿತಾಂಶ ಏನಾಯಿತು?
ಸರ್, ಈಗ ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಮತ್ತೆ ಮುಂದೂಡ್ತಾನೆ ಇದ್ದಾರೆ.
ನಾನು ಯಾವಾಗಲೂ ಅದನ್ನೇ ಹೇಳಿದ್ದೀನಿ, ಉಪಚುನಾವಣೆಗಳು ಗೆಲ್ಲೋದಕ್ಕೂ ಸಾಮಾನ್ಯ ಚುನಾವಣೆಗಳು ಗೆಲ್ಲೋದಕ್ಕೂ ಭಾಳ ವ್ಯತ್ಯಾಸ ಇದೆ. ಲೋಕಸಭೆಯಲ್ಲಿ ಯಾಕೆ ಸೋತರು ಕಾಂಗ್ರೆಸ್ಸು? ಮೂರು ಉಪಚುನಾವಣೆ ಗೆದ್ದಿದ್ದಾರೆ. ಯಾವ ರೀತಿ ಗೆದ್ದಿದ್ದಾರೆ ನಾನೇನು ವಿಶ್ಲೇಷಣೆ ಮಾಡೋಕ್ಕೆ ಹೋಗಲ್ಲ. ನಾವು ಹದಿನಾಲ್ಕು ಸೀಟ್ ಗೆದ್ದಿದ್ವಿ ಹಿಂದೆ ಬೈ ಎಲೆಕ್ಷನ್ನಲ್ಲಿ. ಬೈ ಎಲೆಕ್ಷನ್ ರಿಸಲ್ಟ್ನ ಭಾಳ ಅದಕ್ಕೆ ವಿಶ್ಲೇಷಣೆ ಮಾಡೋದು, ಅದರಿಂದನೇ ಸರ್ಕಾರದಿಂದನೇ ಗೆದ್ದಿದೆ, ಸರ್ಕಾರದ ಒಳ್ಳೆಯ ಯೋಜನೆಗಳಿಂದ ಗೆದ್ದಿದೆ ಅಂತ ಹೇಳೋವಂಥದ್ದು ಅರ್ಥೈಸೋದು ಸರಿಯಲ್ಲ.
ಸರ್,
ಸರ್, ಈ ಹಿಂದೆ ತಾವು
ಸರ್, ತಮ್ಮ ಭಾಗಕ್ಕೆ
ಚಂದ್ರಶೇಖರ್ನಾಥ.
ಹೇಳಿದ್ರಿ, ಆ, ಕಾಂಗ್ರೆಸ್ನಲ್ಲಿ ಮ- ಭಿನ್ನಾಭಿಪ್ರಾಯಗಳಿದ್ರು ಒಂದು ವೇದಿಕೆಗಳಲ್ಲಿ ಸಂಘಟಿತವಾಗಿ ಹೋರಾಟ ಮಾಡ್ತಾರೆ, ಬಿಜೆಪಿಯಲ್ಲಿ ಅದಾಗ್ತಿಲ್ಲ ಅಂತ.
At least to that extent ಎಷ್ಟೇ ಭಿನ್ನಾಭಿಪ್ರಾಯ ಇದ್ದರೂ ಮಾನ್ಯ ಸಿದ್ದರಾಮಯ್ಯನವರು, ಮಾನ್ಯ ಡಿ ಕೆ ಶಿವಕುಮಾರ್ ಅವರು, they are putting up a united front.
ಒಂದು ಒಗ್ಗಟ್ಟಿನ ರಾಜಕೀಯದ ಒಂದು ಸಂದೇಶವನ್ನು ಈ ರಾಜ್ಯದಲ್ಲಿ ಅವರು ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಅದರಲ್ಲಿ ಎರಡು ಮಾತಿಲ್ಲ.
ಸರ್,
ಅದೇ ಕಾರಣದಿಂದನೇ ಅವರು ಇಪ್ಪತ್ತ್ಮೂರರಲ್ಲಿ ಇಷ್ಟು ದೊಡ್ಡ ಒಂದು ಸಂಖ್ಯೆಯಲ್ಲಿ, ಅದು ಒಂದು ಕಾರಣ, ಅದರಿಂದನೇ ಅಂತ ಹೇಳಕ್ಕೆ ಹೋಗಲ್ಲ, ಅದು ಒಂದು ಕಾರಣ.
ಬಟ್ ಅದು ಬಿ ಜೆ ಪಿ ಅವ್ರು ಯಾವ ರೀತಿ ಸರ್ ಈ ಒಗ್ಗಟ್ಟಾಗ್ಬೇಕು ಸರ್?
ಚಂದ್ರಶೇಖರನಾಥ ಸ್ವಾಮೀಜಿ ಅವರು ಎಫ್ I R ಆಗಿದೆ.
ನಾವು ಅದಕ್ಕಿಂತ ಡಬಲ್ ಒಗ್ಗಟ್ಟಾಗಬೇಕಾಗಿತ್ತು. ದುರದೃಷ್ಟ ಏನಾಗಿದೆಯೋ ಏನೋ ಗೊತ್ತಿಲ್ಲ. ನಮ್ಮ ಉನ್ನತ ಮಟ್ಟದ ನಾಯಕರುಗಳು ಇದನ್ನೆಲ್ಲ ಕೂಡ ಗಮನಿಸ್ತಾ ಇದ್ದಾರೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಸಮಯಕ್ಕೆ ಸರಿಯಾಗಿ ಆದಷ್ಟು ಬೇಗ ಇದನ್ನೆಲ್ಲ ಕೂಡ ಸರಿ ಮಾಡಿ, ಯಾಕೆಂದರೆ ಜನರು, ರಾಜ್ಯದ ಜನರು ಬಯಸ್ತಾ ಇದ್ದಾರೆ ಇಂಥ ಕೆಟ್ಟ ಸರ್ಕಾರ ಬೇಗ ಹೋಗಬೇಕು ಅಂತ. ಇಂಥ ಒಂದು ಒಳ್ಳೆಯ ಸನ್ನಿವೇಶದಲ್ಲಿ, ಒಳ್ಳೆಯ ಸಮಯದಲ್ಲಿ ಪ್ರತಿಪಕ್ಷವಾಗಿ ನಾವು ಮತ್ತಷ್ಟು ಒಗ್ಗಟ್ಟಿನಿಂದ ನಮ್ಮ ಕಾರ್ಯವೈಖರಿಯನ್ನು ನಾವು ಮುಂದುವರಿಸಿದರೆ ನೂರಕ್ಕೆ ನೂರು ನಮ್ಮ ರಾಜ್ಯದ ಜನ ಮತ್ತು B J P J D ಎಸ್ನ ಮೈತ್ರಿಕೂಟಕ್ಕೆ ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ.
ಸರ್, ನಬಾರ್ಡಿಂದ ರೈತರಿಗೆ ಸಿಗ್ತಕ್ಕಂಥ ಸಾಲ ಕಡಿತ ಆಗಿದೆ ಅಂತೇಳಿ ಸಿದ್ದರಾಮಯ್ಯ ದೊಡ್ಡ ಮಟ್ಟದಲ್ಲಿ ಆರೋಪ ಮಾಡ್ತಾರೆ.
ಸರ್, ಆಶ್ರಯ ಆಶ್ರಯ ಯೋಜನೆ
It's not Karnataka alone. ಇವತ್ತು ಆರ್ ಬಿ ಐ ಒಂದು ರೆಗ್ಯುಲೇಷನ್ಸ್ ಇದೆ, ಯಾಕೆ ಅದು ಕಡಿಮೆ ಆಗಲಿಕ್ಕೆ ಅನ್ನೋದು ಕೂಡ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ನಾನು ಕೂಡ ಈ ನಿಟ್ಟಿನಲ್ಲಿ ನಬಾರ್ಡ್ ಅಧ್ಯಕ್ಷರನ್ನೇ ನಾನು ಭೇಟಿ ಮಾಡಿದ್ದೀನಿ. ಸುಮಾರು ಒಂದು ಗಂಟೆಗೂ ಹೆಚ್ಚಿನ ಕಾಲ ಸ್ತ್ರೀ ಶಕ್ತಿ ಸಂಘಗಳಿಗೆ ಹೇಗೆ ಹೆಚ್ಚಿನ ಸಾಲಗಳನ್ನು ಮಂಜೂರಾತಿ ಮಾಡಿಸ್ಬೋದು, ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಒಂದು ಡಿ ಸಿ ಸಿ ಬ್ಯಾಂಕನ್ನು ವಿಶೇಷವಾಗಿ ಯಾವ ರೀತಿ ಕಲ್ಪಿಸಬೇಕು ಮತ್ತು ಸಹಕಾರ ಕ್ಷೇತ್ರಕ್ಕೆ ಅತಿ ಹೆಚ್ಚಿನ ಸಾಲವನ್ನು ಮಂಜೂರಾತಿ ಹೇಗೆ ಮಾಡಿಸಬೇಕು ರೈತರಿಗೆ, ಯಾಕೆಂದರೆ ಕಡಿಮೆ ಬಡ್ಡಿ ದರದಲ್ಲಿ ಸಿಗ್ತದೆ. ಮತ್ತು ರಾಜ್ಯ ಸರ್ಕಾರದ ಪರ ಕೂಡ ಮಾತಾಡಿದ್ದೀನಿ. ಯಾಕೆಂದರೆ ಸ್ಟೇಟ್ ರೂರಲ್ ಇನ್ಫ್ರಾಸ್ಟ್ರಕ್ಚರ್ ಫಂಡ್ ಅಂತ ಒಂದಿರುತ್ತೆ, ಆ ಫಂಡನ್ನು ಕೂಡ ಹೆಚ್ಚಿಗೆ ಮಾಡಬೇಕು, ಎರಡು ಸಾವಿರ ಕೋಟಿಯಷ್ಟಾದರೂ ನೀವು ಕೊಡಬೇಕು ಅಂತ ಕೊಟ್ಟಿದ್ದೀನಿ. ನಾನು B J P M P ಆಗಿ ಕೆಲಸ ಮಾಡ್ತಾಯಿಲ್ಲ, ಕರ್ನಾಟಕದ ಎಂ ಪಿ ಆಗಿ ಅಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು ನೆನ್ನೆ ಸಿಕ್ಕಿದ್ರು ಮುಖ್ಯಮಂತ್ರಿಗಳು ಲೋಕಸಭೆ ಮುಂದೆ, ನಾನು ಹೇಳಿದೆ, ನಾನು ಕೂಡ ಮಾತಾಡಿದ್ದೀನಿ ಸರ್ ಇದ್ರ ಬಗ್ಗೆ ಅಂತೇಳಿ. ಅವರು ಅದೇ ವಿಷಯವಾಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡೋಕ್ಕೆ ಬಂದಿದ್ದರು.
ಸರ್, ಚಂದ್ರಶೇಖರನಾಥ ಸ್ವಾಮೀಜಿ ಅವ್ರ
ಸರ್, ಈಗ ಜಿಲ್ಲೆಗೆ ಕೇಂದ್ರೀಯ ವಿದ್ಯಾಲಯ ತರಕ್ಕೆ ಏನೋ ಪ್ರಯತ್ನ ಪಟ್ಟಿದೆ
ಹಾಂ,
ಬಗ್ಗೆ ಎಫ್ I R ಆಗಿದೆ ಸರ್.
ಜಿಲ್ಲೆ ಕೇಂದ್ರೀಯ ವಿದ್ಯಾಲಯ ತರಕ್ಕೆ.
ತರಬೇಕು. ಒಟ್ಟಿನಲ್ಲಿ ನಮ್ಮ ಕೇಂದ್ರದಿಂದ ಯಾವುದಾದ್ರೂ ಒಂದು ಶಿಕ್ಷಣ ಸಂಸ್ಥೆಯನ್ನು, ಅದು ಕೇಂದ್ರೀಯ ವಿದ್ಯಾಲಯ ಇರ್ಬೋದು, ಏಕಲವ್ಯ ಇರ್ಬೋದು, ನೂರಕ್ಕೆ ನೂರು ನನ್ನ ಟರ್ಮಲ್ಲಿ ನಾನು ಈ ಜಿಲ್ಲೆಗೆ ತರ್ತೀನಿ.
ಸರ್, ಆಶ್ ಆಶ್ರಯ.
ಸರ್, ಈಗ ಆಶ್ರಯ ಸರ್ ಐದು.
ಚಂದ್ರಶೇಖರನಾಥ ಸ್ವಾಮೀಜಿ.